ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರ ದಿವಸ ದಿಲ್ಲಿಯ ಕೆಂಪು ಕೋಟೆಯ ಬಳಿ ನಡೆದಂಥ ಭೀಕರವಾದಂಥ ಉಗ್ರ ದಾಳಿಯ ಮಾಹಿತಿಯನ್ನು ತಾವು ಈಗಾಗಲೇ ನೋಡಿರ್ತೀರಿ. ಅದರ ಬಗ್ಗೆ ಸಂಪೂರ್ಣವಾದಂಥ ವಿಷಯಗಳನ್ನು ಕೇಳಿ ತಿಳಿದಿರ್ತೀರಿ. ಪತ್ರಿಕೆಯಲ್ಲಿ ಬಂದದ್ದು, ಮಾಧ್ಯಮಗಳಲ್ಲಿ ಓದಿದ್ದು, ಅದೆಲ್ಲವನ್ನು ಹೊರತುಪಡಿಸಿ ವಾಸ್ತವವಾಗಿ ನಡೆದದ್ದೇನು, ಇದರ ಹಿಂದೆ ಇರುವಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರ ಯಾವುದು ಎನ್ನುವುದನ್ನು ಇವತ್ತು ಭೇದಿಸುವಂಥ ವಿನೀತವಾದ ಪ್ರಯತ್ನವನ್ನು ತಮ್ಮ ಮುಂದೆ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಕೇವಲ ದಿಲ್ಲಿಗೆ ಮಾತ್ರ ಮೀಸಲಾದಂಥ ವಿಚಾರ ಅಲ್ಲ, ಅಥವಾ ಕೇವಲ ಗುರುಗ್ರಾಮ್ನ ಒಂದು ಕಾರು, ಹುಂಡೈ ಕಾರು ಬಂದು ದಿಲ್ಲಿಯಲ್ಲಿ ಬಂದು ಬ್ಲಾಸ್ಟ್ ಮಾಡುವ ವಿಚಾರ ಅದಾಗಿರಲಿಲ್ಲ. ಅದು ಕೇವಲ ಫರೀದಾಬಾದ್ನ ಒಂದು ಬಾಡಿಗೆ ಮನೆಯಲ್ಲಿ ಇಟ್ಟಂಥ ಅಮೋನಿಯಂ ನೈಟ್ರೇಟ್ನ ಉಗ್ರಾಣ ಆಗಿರಲಿಲ್ಲ. ಅದು ಕೇವಲ ಕಾಶ್ಮೀರದಲ್ಲಿ ಪೋಸ್ಟರ್ ಅಂಟಿಸಿ ಮನೆಯಲ್ಲಿ ಲಾಕರ್ನಲ್ಲಿ ರೈಫಲ್ ಇಟ್ಟುಕೊಂಡ ಡಾಕ್ಟರ್ನ ಕಥೆ ಆಗಿರಲಿಲ್ಲ. ಅದೆಲ್ಲವನ್ನು ಮೀರಿದಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರ ಇದರ ಹಿಂದಿದೆ. ಅದನ್ನು ಹಿಂಜಿ ಹಿಂಜಿ ಬಿಡಿಸಿ ಬಿಡಿಸಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇದು ಬಹಳ ತೀರ ಗೊಂದಲಮಯವಾದಂಥ ಘಟನೆ ಆಗಿದೆ. ನೀವು ಯಾವುದೇ ಟಿ ವಿಯನ್ನು ನೋಡಿದರೆ, ಯಾವುದೇ ಪತ್ರಿಕೆಯನ್ನು ಓದಿದರೆ ನಿಮ್ಗೆ ಯಾವುದೇ ರೀತಿಯ ಕ್ಲಾರಿಟಿ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಸ್ವತಃ ನಾನು ಕೂಡ ಹತ್ತತ್ತು ಬಾರಿ ಇದರ ಬಗ್ಗೆ ಮಾಹಿತಿಗಳನ್ನು ಕೆದಕಿ ಹಾಕಬೇಕಾಯಿತು, ಗಂಟೆಗಟ್ಟಲೆ ಇದರ ಮೇಲೆ ಅಭ್ಯಾಸ ಮಾಡಬೇಕಾಯಿತು, ವಿಷಯಗಳನ್ನು ಸಂಗ್ರಹ ಮಾಡಬೇಕಾಯಿತು. ವಾಸ್ತವವಾಗಿ ನಡೆದದ್ದೇನು? ವಾಸ್ತವವಾಗಿ ನಡೆದದ್ದು ಕೇವಲ ಮತ್ತು ಕೇವಲ ಒಂದು, ನರೇಂದ್ರ ಮೋದಿ ಅವರನ್ನು ಹೇಗಾದರೂ ಮಾಡಿ ಆಹುತಿ ತೆಗೆದುಕೊಳ್ಳಬೇಕು ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ. ನಿರಂತರವಾಗಿ ನರೇಂದ್ರ ಮೋದಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಬಿಹಾರದ ಮೇಲೆ ಚುನಾವಣಾ ದಾಳಿಯನ್ನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ. ನಾಗಾಲೋಟದಲ್ಲಿ ಎನ್ ಡಿ ಎ ಸರ್ಕಾರ ನಿರ್ಮಾಣ ಆಗುವುದು ಖಚಿತ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಅವರನ್ನು ತಡೆಯಬೇಕು ಅಂದರೆ, ಭಾರತದಲ್ಲಿ ಮತ್ತೆ ಅವರ ಪ್ರತಿಷ್ಠಾಪನೆ ಖಚಿತಗೊಳ್ಳುವುದನ್ನು ತಡೆಯಬೇಕು ಅಂದರೆ ಹೇಗಾದರೂ ಮಾಡಿ ನರೇಂದ್ರ ಮೋದಿಯವರನ್ನು ಈ ಬಾರಿ ಉಗ್ರ ಕೃತ್ಯದ ಮೂಲಕ ಮುಗಿಸಿ ಬಿಡಬೇಕು. ಎಲ್ಲಿ ಮುಗಿಸಬೇಕು? ನೀವು ನೇರವಾಗಿ ಎರಡು ಸಾವಿರದ ಹದಿಮೂರಕ್ಕೆ ಹೋಗಬೇಕು. ನರೇಂದ್ರ ಮೋದಿ ಪ್ರಧಾನಿ ಆಗಿರಲಿಲ್ಲ ಇನ್ನು. ಎರಡು ಸಾವಿರದ ಹದಿನಾಲ್ಕಕ್ಕೆ ಪ್ರಧಾನಿ ಆಗ್ತಾರೆ. ಅದಕ್ಕಿಂತ ಮುಂಚೆ ದೇಶಾದ್ಯಂತ ರ್ಯಾಲಿಗಳನ್ನು ಮಾಡ್ತಾರೆ. ಆ ರ್ಯಾಲಿ ಮಾಡುವ ಸಂದರ್ಭದಲ್ಲಿಯೇ ಪಾಟ್ನಾದ ಗಾಂಧಿ ಮೈದಾನದಲ್ಲಿ, ಬಿಹಾರದ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ಸರಣಿ ಬಾಂಬ್ ಸ್ಫೋಟಗಳಾಗ್ತವೆ. ನರೇಂದ್ರ ಮೋದಿ ಇದು ಯಾವುದೋ ಒಂದು ದೊಡ್ಡ ಘಟನೆ ಅಂತ ಬಿಂಬಿಸಲಾರದೆ ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಸಪ್ರೆಸ್ ಮಾಡಿ ತಮ್ಮ ಹೋರಾಟವನ್ನು, ತಮ್ಮ ಚುನಾವಣಾ ರ್ಯಾಲಿಗಳನ್ನು ಮುಂದುವರಿಸ್ತಾರೆ.
ಅಂದು ತಡೆಯಬೇಕೆಂದಿದ್ದಂಥ ನರೇಂದ್ರ ಮೋದಿ ಅವರನ್ನು ಹನ್ನೊಂದು ವರ್ಷಗಳ ಕಾಲ ನಾವು ಸಹಿಸಬೇಕಾಯಿತು. ಅದರ ಪರಿಣಾಮವಾಗಿ ನಾವು ಸಂಪೂರ್ಣವಾಗಿ ನಮ್ಮ ದ ಶಕ್ತಿಯನ್ನು ಕಳ್ಕೊಂಡು ದುರ್ಬಲಗೊಂಡಿದ್ದೇವೆ. ಈಗ ಇದೇ ಮುಂದುವರೆದರೆ ಈ ದೇಶದಲ್ಲಿ ನಮ್ಮ ಅಸ್ತಿತ್ವ ಸಾಧ್ಯ ಇಲ್ಲ ಅಂತ ಒಂದು ಕಡೆ ಪಾಕಿಸ್ತಾನದ I S I, ಇನ್ನೊಂದು ಅಮೇರಿಕಾದ ಸಿ I A ಮತ್ತು ಭಾರತದಲ್ಲಿರುವಂಥ ದೇಶ ವಿರೋಧಿ ಶಕ್ತಿಗಳು ಏಕಕಾಲಕ್ಕೆ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ನೇರವಾಗಿ ನಾವು ಹೋಗಬೇಕಾಗಿದ್ದು ಆಗಸ್ಟ್ ಇಪ್ಪತ್ತೊಂದಕ್ಕೆ. ಆಗಸ್ಟ್ ಇಪ್ಪತ್ತೊಂದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಮುಲ್ಲಾ ಮುನೀರ್ನನ್ನು, ಫೀಲ್ಡ್ ಮಾರ್ಷಲ್ ಮುನೀರ್ ಏನಿದ್ದಾನೆ ಆತನನ್ನು ಅಮೇರಿಕೆಗೆ ಕರೆಸಿಕೊಳ್ಳಲಾಗತ್ತೆ. ಕರೆಸಿಕೊಂಡು ಸಿ I A ಅವರು ಆತನ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಭಾರತದಲ್ಲಿ ಬಿಹಾರದಲ್ಲಿ ನಡೆಯುವ ಚುನಾವಣೆಯ ಹೊತ್ತಿಗೆ ಭಾರತದಲ್ಲಿ ಭಾಳ ದೊಡ್ಡದಾದಂಥ ಅರಾಜಕತೆ ಸೃಷ್ಟಿಯಾಗಬೇಕು, ನರೇಂದ್ರ ಮೋದಿಯವರ ಸರ್ಕಾರ ಸಂಪೂರ್ಣವಾಗಿ ಪತನಗೊಳ್ಳಬೇಕು, ಇಲ್ಲ ನರೇಂದ್ರ ಮೋದಿಯವರ ಆಹುತಿ ಆಗಬೇಕು, ಅದು ಏನು ಮಾಡ್ತಿರೋ ಗೊತ್ತಿಲ್ಲ, ಅದನ್ನು ಮಾಡಬೇಕು ಅಂತ ಅವರಿಗೆ ಆಜ್ಞಾಪಿಸಿ ಕಳಿಸಲಾಗತ್ತೆ. ಇಲ್ಲದೆ ಹೋದರೆ ಆಸಿಮ್ ಮುನೀರ್ ಈ ಮಟ್ಟಿನ ತನ್ನ ಪ್ರಭುತ್ವವನ್ನು ಜಾಗತಿಕ ಮಟ್ಟದಲ್ಲಿ ತೋರಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಆತನಿಗೆ ಅಮೇರಿಕೆ ತನಗೆ ಕೊಡ್ತಾ ಇರುವಂಥ ಬೆಂಬಲ ಇದೆಯಲ್ಲ, ಅದು ಆತನಲ್ಲಿ ಅಹಂಕಾರ ದ್ವಿಗುಣಗೊಳ್ಳುವ ಹಾಗೆ ಮಾಡಲಿಕ್ಕೆ ಶುರು ಮಾಡ್ತದೆ. ಆತ ಚೀನಾವನ್ನು ಲೆಕ್ಕಕ್ಕೆ ಹಿಡಿಯೋದಿಲ್ಲ, ಅಮೇರಿಕ ನನ್ನ ಜೊತೆ ಖಾಯಂ ಆಗಿರುತ್ತೆ ಅನ್ನುವಂಥ ನಂಬಿಕೆಯ ಮೇಲೆಗೆ ಅಲ್ಲಿ ಶೇಕ್ ಹ್ಯಾಂಡ್ ಮಾಡಿ ಬಂದಂಥ ವ್ಯಕ್ತಿ ಇಲ್ಲಿರುವಂಥ ಜೈಷ್ ಎ ಮೊಹಮ್ಮದ್, ಇಲ್ಲಿರುವಂಥ ಇತರೆ ಉಗ್ರಗಾಮಿ ಸಂಘಟನೆಗಳನ್ನ ಇಟ್ಕೊಂಡು ಹೇಗೆ ಭಾರತದ ಜೊತೆ ಸಂಚುಕಾರವನ್ನು ಹೂಡಬೇಕು, ಹೇಗೆ ಭಾರತದ ಮೇಲೆ ದಾಳಿಯನ್ನು ಮಾಡಬೇಕು ಅಂತ ಲೆಕ್ಕಾಚಾರ ಮಾಡಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಬೇಕಾದಂಥ ಏಜೆಂಟರನ್ನು ನೇಮಿಸಲಿಕ್ಕೆ ಶುರು ಮಾಡ್ತಾನೆ. ಯಾವ ಟಿ ವಿ ಚಾನಲ್ನಲ್ಲಿ ಇದರ ಪ್ರಸ್ತಾಪ ಆಗಿದೆ ದಯವಿಟ್ಟು ನನಗೆ ಹೇಳಿಬಿಡಿ ಸರ್. ನಾವೆಲ್ಲರೂ ಮಾತಾಡೋದೇನಂತಂದರೆ ಮೆಟ್ರೋ ಸ್ಟೇಷನ್ನು, ಗೇಟ್ ನಂಬರ್ ಒನ್ನು, ಈ ಕಡೆ ಕೆಂಪುಕೋಟೆ, ಆ ಕಡೆಯಿಂದ ಬ ಗಾಡಿ ಬಂದು ನಿಲ್ಲತ್ತೆ, ಮಧ್ಯಾಹ್ನ ಮೂರುವರೆಗೆ ಬಂದು ನಿಲ್ಲತ್ತೆ, ಸರಿಯಾಗಿ ಆರು ಐವತ್ತೆಂಟಕ್ಕೆ ಬ್ಲಾಸ್ಟ್ ಆಗತ್ತೆ, ಒಂಬತ್ತು ಜನರು ಪಾಪ ಅಮಾಯಕರ ಸಾವಾಗತ್ತೆ, ಮೂವತ್ತು ಜನರ ಗಾಯಾಳುಗಳಾಗ್ತಾರೆ, ಒಂಬತ್ತು ಹತ್ತು ಕಾರುಗಳು ಜಖಂಗೊಳ್ತವೆ, ಸುಟ್ಟು ಹೋಗ್ತವೆ, ಇಡೀ ದಿಲ್ಲಿಯಲ್ಲಿ ಅರಾಜಕತೆ ತಾಂಡವವಾಡತ್ತೆ. ಇಷ್ಟೇ ವಿಚಾರವನ್ನು ನಾವು ಮಾಧ್ಯಮದಲ್ಲಿ ನೋಡ್ತೀವಿ. ಆದರೆ ವಾಸ್ತವವಾಗಿ ಇರುವ ಕತೆ ಇದೆಯಲ್ಲ, ಅದು ಎಲ್ಲಿಯೂ ಕೂಡ ಪ್ರಸ್ತಾಪಕ್ಕೆ ಬರೋದಿಲ್ಲ. ಅದ್ರ ಬಗ್ಗೆ ನಂಗೆ ಭಾಳ ದೊಡ್ಡದಾದಂಥ ಬೇಸರ ಇದೆ. ಅದಾಗತ್ತೆ. ಆದ ತಕ್ಷಣ ಈ ಆಸಿಮ್ ಮುನೀರ್ ತನ್ನ ಆಟವನ್ನು ಶುರು ಮಾಡ್ತಾನೆ. ಇದು ಆಟವನ್ನು ಶುರು ಮಾಡಿದ್ದು ಭಾರತಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಭಾರತದ ಬೇಹುಗಾರಿಕಾ ದಳ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದರೆ ನೀವು ಆಲೋಚನೆಯನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾರ್ಯಾರು ನರೇಂದ್ರ ಮೋದಿ ಅವ್ರನ್ನ ಈ ಬ್ಲಾಸ್ಟ್ ಆಗಿರೋದಕ್ಕೆ ಟೀಕೆಯನ್ನು ಮಾಡ್ತಾ ಇದ್ದಾರೋ, ಬೇರೆ ಬೇರೆ ಕಾರಣಗಳನ್ನು ತೋರಿಸ್ತಾ ಇದ್ದಾರೋ, ಅವ್ರನ್ನ ಒಂದು ವಿಷಯವನ್ನು ಪರಿಗಣನೆ ಮಾಡಬೇಕು. ಕಳೆದ ಮೂರು ತಿಂಗಳಲ್ಲಿ ಈ ರೀತಿಯಾದಂಥ ಹದಿಮೂರು ದಾಳಿಗಳನ್ನು ನಮ್ಮ ಬೇಹುಗಾರಿಕೆ ದಳದವರು, ನಮ್ಮ ಎನ್ I ಎದವರು ವಿಫಲಗೊಳಿಸಿದ್ದಾರೆ. ಎಷ್ಟು ಜನರಿಗೆ ಈ ಸತ್ಯ ಗೊತ್ತಿದೆ ಸ್ವಾಮಿ?
ಈ ದಿಲ್ಲಿ ಮೊದಲ ಬಾರಿಗೆ ಬ್ಲಾಸ್ಟ್ಗೆ ತುತ್ತಾಗಿರುವಂಥ ರಾಜಧಾನಿ ಅಲ್ಲ. ಈ ಹಿಂದೆ ಏಳು ಸಲ ನಿರಂತರವಾಗಿ ಈ ರೀತಿ ಉಗ್ರ ಕೃತ್ಯದಿಂದ ಜರ್ಜರಿತಗೊಂಡಿರುವಂಥ ನಗರ. ದುರ್ದೆಸೆ ಏನು, ಬೇಸರ ಏನು ಅಂದರೆ ಜನರಿಗೆ ಅದು ಯಾವುದು ನೆನಪೇ ಇಲ್ಲ. ನಮ್ಮ ದಿಲ್ಲಿಯ ಸಂಸತ್ ಮೇಲೆ ದಾಳಿ ಆಗತ್ತೆ, ಅಲ್ಲಿಯ ಮಾರ್ಕೆಟ್ ಮೇಲೆ ದಾಳಿ ಆಗತ್ತೆ, ಹೈಕೋರ್ಟ್ ಮೇಲೆ ದಾಳಿ ಆಗತ್ತೆ, ಕಂಡ ಕಂಡ ಪ್ರತಿಷ್ಠಿತ ಜಾಗದ ಮೇಲೆ ಮಾ ಅಲ್ಲಿ ದಾಳಿ ನಡೆಸ್ತಾರೆ ಉಗ್ರ ಕೃತ್ಯ. ನೂರಾರು ಜನರ ಸಾವಾಗಿದೆ. ಆದರೆ ಅದನ್ನು ತಹಬಂದಿಗೆ ತಂದು ಹನ್ನೊಂದು ವರ್ಷದಿಂದ ಒಬ್ಬ ನರೇಂದ್ರ ಮೋದಿ, ಒಬ್ಬ ಅಮಿತ್ ಶಾ ಯಾವ ಮಟ್ಟಿನ ಇವರ ಷಡ್ಯಂತ್ರವನ್ನು ವಿಫಲಗೊಳಿಸ್ತಾ ಇದ್ದಾರಲ್ಲ, ಅದು ಬಹಳ ಜನರಿಗೆ ಅರ್ಥವೇ ಆಗೋದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆಂದರೆ, ಒಂದಷ್ಟು ಜನ ಟ್ವೀಟ್ ಮಾಡಿದ್ದನ್ನೇ ನೋಡಿದೆ ನಾ ಎಕ್ಸ್ನಲ್ಲಿ. ಬಿಹಾರದ ಮತದಾನದ ಹಿಂದಿನ ದಿವಸ ಈ ರೀತಿಯಾದಂಥ ಸ್ಫೋಟ ಸಂಭವಿಸಬೇಕಾಗಿತ್ತೆ ಅಂತ ಕೇಳ್ತಾರೆ. ಅಂದರೆ ಬಾಂಬ್ ಸ್ಫೋಟದಿಂದಾಗಿ ಬಿಹಾರದ ಚುನಾವಣೆಯಲ್ಲಿ ಲಾಭ ಮಾಡ್ಕೊಳ್ಳಿಕ್ಕೆ ಎನ್ ಡಿ ಎ ಪ್ರಯತ್ನ ಮಾಡ್ತಾ ಇದೆ ಅಂತ. ಅಂದರೆ ಉಗ್ರರ ಜೊತೆ ಇವ್ರದ್ದೇನೋ ನಂಟಿತ್ತ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎದು? ಉಗ್ರರ ಜೊತೆ ಮಾತುಕತೆ ಆಗಿತ್ತಾ? ಅಥವಾ ಜೈಷೆ ಮೊಹಮ್ಮದ್ ಏನಾದರೂ ಭಾರತೀಯ ಜನತಾ ಪಾರ್ಟಿಯ ಬಿ ಟೀಮ? ಮಾತನಾಡಲಿಕ್ಕೆ ಒಂಚೂರು ನಾಲಿಗೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಏನು ಬೇಕಾದರೂ ಮಾತಾಡಬಾರ್ದು. ನೀವು ದಿಲ್ಲಿಯ ಬಾಂಬ್ ಬ್ಲಾಸ್ಟನ್ನು ನೋಡ್ತೀರಾ, ಅದರ ಹಿಂದೆ ನಡೆದ ವಿದ್ಯಮಾನಗಳನ್ನು ಎಷ್ಟು ಜನ ಗಮನಿಸಿದ್ದೀರಿ ಹೇಳಿ ನೋಡೋಣ. ಒಂದು ಕಡೆ ನೀವು ನಿರೀಕ್ಷೆಯನ್ನೇ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯಾದಂಥ ಒಂದು ದೊಡ್ಡ ಸಂಚನ ಒಬ್ಬ ಡಾಕ್ಟರ್ ಮಾಡ್ತಾನ್ರಿ. ಏನು ಮಾಡ್ತಾನೆ? ಔಡ್ಲ ಬೀಜ ಇರ್ತಾವಲ್ಲ, ಔಡ್ಲ ಬೀಜ ಹರಳೆಣ್ಣೆ ಅಂತೀವಲ್ಲ, ಆ ಹರಳೆಣ್ಣೆಯನ್ನು ನ್ಯಾನೋ ಲೆವೆಲ್ನಲ್ಲಿ ಔಡಲ ಬೀಜನಿಂದ ರೆಸಿನನ್ನು ತೆಗಿತಾನೆ. ತೆಗೆದು ಕೆಮಿಕಲ್ ಬಾಂಬ್ ಮಾಡಿ ಅದನ್ನು ನೀರಿನಲ್ಲಿ ಎರಡು ತೊಟ್ಟು ಹಾಕಿದರೆ ಹತ್ತು ಸಾವಿರ ಜನ ಏಕಕಾಲಕ್ಕೆ ಸತ್ತು ಹೋಗ್ತಾರೆ. ಅಂಥದ್ದೊಂದು ಷಡ್ಯಂತ್ರವನ್ನು ತಯಾರು ಮಾಡ್ತಾನೆ. ನೋಡಿ, ಒಂದೊಂದು ಕಥೆಯನ್ನು ಕೇಳಿದರೆ ನೀವು ಇಷ್ಟು ದಿವಸ ನಾವೇನು ಹೇಳ್ತಾ ಇದ್ವಿ ಅಂತಂದರೆ, ಇವರೆಲ್ಲ ಅನಕ್ಷರಸ್ಥರು, ಇವ್ರಿಗೆ ಸಾಕ್ಷರತೆ ಬಂದ್ಬಿಟ್ರೆ, ಶಿಕ್ಷಣವಂತರಾದರೆ ಇವ್ರು ಯಾರು ಉಗ್ರ ಕೃತ್ಯವನ್ನು ಮಾಡೋದಿಲ್ಲ, ಜಿಹಾದಿಗಳಾಗೋದಿಲ್ಲ ಅನ್ಕೋ ಅಂತ ಇದ್ರು. ಆದರೆ ಈಗ ಬಂಧಿತರಾಗಿರುವ ಜನ ಇದ್ದಾರಲ್ಲ, ಅದ್ರ ಅದರಲ್ಲಿ ಮೂರು ಜನ ಡಾಕ್ಟರ್ಗಳು, ಅದರಲ್ಲಿ ಒಬ್ಬ ಮಹಿಳೆ ಕೂಡ ಸೇರ್ಕೊಂಡಿದ್ದಾರೆ. ಇನ್ನು ಎಂಟು ಜನ ಮಿಯಾ ಮುಲ್ಲಾಗಳು. ಇವರೆಲ್ಲ ಸೇರಿ ದೇಶಾದ್ಯಂತ ಏಕಕಾಲಕ್ಕೆ ಈ ರೀತಿಯಾದಂಥ ಸರಣಿ ಸ್ಫೋಟ ಮಾಡಲಿಕ್ಕೆ ಮೂರು ಟನ್ ಅಮೋನಿಯಂ ನೈಟ್ರೇಟನ್ನು, ಆರ್ ಡಿ ಎಕ್ಸನ್ನು ರೆಡಿ ಮಾಡಿಕೊಂಡು ಫರೀದಾಬಾದ್ನ ಒಂದು ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ಉಗ್ರಾಣ ಮಾಡಿ ಇಟ್ಕೊಂಡಿರ್ತಾರೆ. ಬಾಂಬ್ ನೋಡಿದ್ದು ಒಂದು ಒಂದು ಸ್ಫೋಟವನ್ನು ನಾವು ನೋಡಿರೋದು ಸೋಮವಾರ ದಿವಸ ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ. ಮೂವತ್ತು ಕಡೆ ಏಕಕಾಲಕ್ಕೆ ಈ ರೀತಿಯಾದ ಸ್ಫೋಟ ಮಾಡಲಿಕ್ಕೆ ಸಂಪೂರ್ಣವಾದ ಸಂಚು ಸಿದ್ಧಗೊಂಡಿತ್ತು. ಮೂವತ್ತು ಕಡೆ ಏಕಕಾಲಕ್ಕೆ. ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇನ್ನು ಆ ರೆಸಿನ್ ಇದೆಯಲ್ಲ, ಆ ರೆಸಿನನ್ನು ಲಖನೌನ ಆರ್ ಎಸ್ ಎಸ್ ಕಚೇರಿಗೆ ತಲುಪಿಸುವ, ಅಲ್ಲಿರುವ ಎಲ್ಲರೂ ಸಾಯುವ ಹಾಗೆ ನೋಡಿಕೊಳ್ಳಿಕ್ಕೆ ವ್ಯವಸ್ಥೆ ನಡೀತಾ ಇತ್ತು. ಆಜಾದ್ಪುರ್ ಮಂಡಿ ಇದೆಯಲ್ಲ, ಸಬ್ಜಿ ಮಂಡಿ ಅಂತಾರೆ ಅದಕ್ಕೆ, ಆ ಸಬ್ಜಿ ಮಂಡಿಯ ನೀರಿನ ಟ್ಯಾಂಕ್ನಲ್ಲಿ ಇದರ ಒಂದಿಷ್ಟು ತೊಟ್ಟುಗಳನ್ನು ಹಾಕಿದ್ರೆ ಅಲ್ಲಿರುವ ಎಲ್ಲ ಜನ ಸತ್ತೋಗ್ಬಿಡ್ತಾರೆ. ಇದು ಎಲ್ಲ ಕೋವಿಡ್ಗಿಂತ ಅತಿ ಡೇಂಜರಸ್ ಆದಂಥ ಕೆಮಿಕಲ್ ಬಾಂಬನ್ನು ಒಬ್ಬ ಡಾಕ್ಟರ್ ಸಿದ್ಧಪಡಿಸಿದ್ದ. ಒಬ್ಬರಲ್ಲ ಇಬ್ಬರಲ್ಲ ಹೆಸರು ಹೇಳ್ತಾ ಹೋದರೆ ನಿಮ್ಗೆ ಅಚ್ಚರಿ ಆಗ್ಬಿಡುತ್ತೆ. ಅಹಮದ್ ಮೊಹಿಮುದ್ದೀನ್ ಸೈಯದ್ ಅಂತ ಒಬ್ಬ, ಈತ resident medical officer in Pulwama, ಯೋಚನೆ ಮಾಡಿ ನೋಡಿ, ಅನಂತ್ನಾಗ್ ಡಿಸ್ಟ್ರಿಕ್ಟು. ಇನ್ನೊಬ್ಬ ಆಜಾದ್ ಸುಲೇಮಾನ್ ಶೇಖ್ ಅಂತ, ಮತ್ತೊಬ್ಬ ಮೊಹಮ್ಮದ್ ಸೊಹೇಲ್ ಮೊಹಮ್ಮದ್ ಸಲೀಂ ಅಂತ ಒಬ್ಬ. ಇವರ ಮೋಡಸ್ ಆಪರಂಡಿಯನ್ನು ನೋಡಿದರೆ ಗಾಬರಿ ಆಗಿಬಿಡುತ್ತೆ. ಇದರ ಪ್ರಕರಣ ಹೇಗೆ ನಡೀತು ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.